ಮೊದಲನೇದಾಗಿ ನಮ್ಮ ಮುಳಬಾಗಿಲಿನ ಸಮಸ್ತ ಜನತೆಗೆ ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷ ಕಳೆದಿದ್ದೀವಿ. ಆ ತಿಂಗಳಲ್ಲಿ, ಆ ವರ್ಷದಲ್ಲಿ ಕರೋನಾ ಇರಲಿಲ್ಲ. ಅದಕ್ಕೆ ಮೊದಲು ಒಂದೆರಡು ವರ್ಷ ಬಹಳ ತೊಂದರೆ ಕೊಡ್ತು ನಮಗೆ. ನಾವು ಆ ಟೈಮ್ನಲ್ಲೂ ಹಗಲು ರಾತ್ರಿ ನಾವು ಓಡಾಡಿದ್ದೀವಿ, ಭಯ ಪಟ್ಟಿಲ್ಲ, ಮಾಸ್ಕ್ ಹಾಕೊಂಡೇ ಕೆಲಸ ಮಾಡಿದೀವಿ, ನಿಮ್ಗೆ ಗೊತ್ತಿದೆ. ಈಗ ಮತ್ತೆ ಅದು ಶುರುವಾಗಿದೆ ಆ ತಳಿ, ಸ್ವಲ್ಪ ಹುಷಾರಾಗಿರಿ. ಇನ್ನು ಮಾಸ್ಕ್ ಕಡ್ಡಾಯ ಆಗಿಲ್ಲ, ಆದಾಗ ನೀವು ಉಪಯೋಗಿಸ್ಬೇಕು. ಅದು ಅಷ್ಟೊಂದು ಆತಂಕ ಪಡುವಂತ ಅದು ಕಾಯಿಲೆ ಎಲ್ಲ ಈಗ ಬಂದಿರೋದು, ಭಯ ಪಡಬೇಡಿ. ಅಂದ್ರೆ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಈ ಒಂದು ಎರಡ್ ಸಾವಿರದ ಅಲ್ಲ ಇನ್ನೂರ ಆರನೇ ಭೀಮಾ ಗೊರಂಗಾವ್ ವಿಜಯೋತ್ಸವದ ಶುಭಾಶಯಗಳು. ಎರಡು ಸಾವಿರದ ಅಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ದಲಿತ ಮುಖಂಡರಾದಂಥ ಮೆಕ್ಯಾನಿಕ್ಸ್ ಅವರು ಆಯೋಜನೆ ಮಾಡಿದ ಕಾರ್ಯಕ್ರಮ. ನನ್ನ ಪದೇ ಪದೇ ಕರೆಯೋರು, ನೀವು ಬರಬೇಕು ಅಂತ ಒಂದು ಏಳು ತಿಂಗಳಿಂದ, ಎಲೆಕ್ಷನ್ ಆದಾಗಲಿಂದ ಕರೀತಾ ಇದ್ರು. ನಾನು ಒಂದು ಆರು ತಿಂಗಳು ಬರಬಾರ್ದು ಅಂತ ಅನ್ಕೊಂಡು ಪಬ್ಲಿಕ್ ಫಂಕ್ಷನ್ಗೆ ಅಂತ ಆರು ತಿಂಗಳಾದ್ಮೇಲೆ ಏಳನೇ ತಿಂಗಳಿಗೆ ಬಂದಿದ್ದೀನಿ. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಕೋಲಾರಕ್ಕೆ ಬಂದಿದ್ದೆ. ಏನಾದ್ರು ಕಾರ್ಯಕ್ರಮ ಹ್ಮ್ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅಲ್ಲಿ ಬೆಟ್ಟದ ಮೇಲೆ ಅಂಬಿಗಲ್ಲ ಆದಿಮ ಕಾರ್ಯಕ್ರಮ ಅಂತ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸತೀಶ್ ಜಾರಕಿಹೊಳಿ ಅವರು, ಮಹದೇವಪ್ಪನವರು, ಬೈರತಿ ಸುರೇಶ್ ಅವರು, ಎಲ್ಲ ಮಂತ್ರಿಗಳು, ಆಮೇಲೆ ಇನ್ನೊಬ್ಬರು ಸುಧಾಕರ್, ಎಂ ಸಿ ಸುಧಾಕರ್ ಸುಧಾಕರ್ ಅವರು, ನಮ್ಮ ಕೊತ್ತೂರು ಮಂಜಣ್ಣವರು, ಬಂಗಾರಪೇಟೆ ಎಂ ಎಲ್ ಎ ಅವರು, ಮಾಲೂರು ಎಂ ಎಲ್ ಎ ಅವರು, ನಮ್ಮ ಎಂ ಎಲ್ ಸಿ ಅನಿಲ್ ಅವರು ಎಲ್ಲರೂ ಬಂದಿದ್ರು. ಬಹಳ ಚೆನ್ನಾಗಿತ್ತು ಕಾರ್ಯಕ್ರಮ. ಮೂರು ನಾಲ್ಕು ಗಂಟೆ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೇಳಿ ಎಲ್ಲ ಆನಂದ ಪಟ್ಟರು ಮುಖ್ಯಮಂತ್ರಿಗಳು. ಅವರೆಲ್ಲ ಭಾಷಣ ಚೆನ್ನಾಗಿ ಮಾಡಿದ ಸಾಹೇಬರು. ಇವತ್ತು ನನಗೆ ಒಂದು ಇಷ್ಟ ಏನಂದ್ರೆ, ನಮ್ಮ ನಮ್ಮ ಜನಾಂಗದವ್ರು ಆಡ್ತಾರಲ್ಲ, ಅದಕ್ಕೆ ಸರಿಸಾಟಿನೇ ಇಲ್ಲ ಹಾಡುಗಳು. ಬಹಳ ಇಷ್ಟ ನನಗೆ ಕೇಳಬೇಕು ಅಂತ. ಮೊನ್ನೆ ಒತ್ತಾಯದ ಮೇಲೆಗೆ ಒಂದು ಹಾಡು ಆಡಿದ್ರು ನಮ್ಮ ಶಿವಕುಮಾರ್ ಅಲ್ಲಿ, ಶಿವರಾಜ್ ಶಿವರಾಜ್ ಆ ಗೊಲ್ಲಲ್ಲಿ ಶಿವಪ್ರಸಾದ್, ಎಲ್ಲ ಮಾಯಾ ಎಲ್ಲ ಮಾಯಾ, ನೀವು ಮಾಯಾ ನಾವು ಅದ್ ನಾನು ಕಲ್ತ್ಬಿಟ್ಟು ಆಡೋಣ ಅಂತಿದ್ದೀನಿ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ. ನನಗೆ ಸ್ವಲ್ಪ ಕಲಿಸ್ಬೇಕು ನಮ್ಮ ಮದ್ದೇರಿ ಅಲ್ಲ ಇವರು ಆ ಜಗದೀಶ್ ಸತೀಶ್ ಇವರೆಲ್ಲ, ಜನಪದ ಜಗದೀಶ್ ಅವರು, ನಮ್ಮ ಕೋಲಲ್ಲಿ ಸತೀಶ್ ಅವರು, ಇವರಿಬ್ರು ಜೋಡಿ ಮಹಾನ್ ಜೋಡಿ. ಎಸ್ ವಿ ಬಾಲಸುಬ್ರಹ್ಮಣ್ಯಂ ಘಂಟಸಾಲ ಇದ್ದಂಗೆ ಅವರಿಬ್ರು ಹಾಡುಗಳು ಹಾಡೋದ್ರಲ್ಲಿ ನಂಗೆ ಬಹಳ ಇಷ್ಟ ಆಯ್ತು. ಇವತ್ತು ರಾಮಚಂದ್ರ ಅವರು ಇದ್ದಾರೆ ವೇದಿಕೆ ಮೇಲೆ, ವಾಸುದೇವ ರೆಡ್ಡಿ ಅವರು ಇದ್ದಾರೆ, ನಮ್ಮ ಬಾಲು ಇದ್ದಾರೆ, ಆಮೇಲೆ ನಮ್ಮ ಆರ್ ಕೆ ಮೇಷ್ಟ್ ಇದ್ದಾರೆ, ರಾಜೇಂದ್ರ ಅವರು, ವಿಶ್ವನಾಥಾಚಾರಿ, ಆಮೇಲೆ ನಮ್ಮ ಪ್ರಕಾಶ್ ಗಡ್ಡೂರ್ ಪ್ರಕಾಶ್ ಅವರು, ಚಿನ್ನಪ್ಪನವರು, ಅಂಬ್ಲಿಕಲ್ ವೆಂಕಟಪತಿಯವರು, ನಮ್ಮ ಬೇವಳ್ಳಿ ಮೂರ್ತಿಯವರು, ಇನ್ನು ಅನೇಕರು ಯಾರು ಹೆಸರು ಬಿಟ್ಟಿದ್ದಾರೆ ಅನ್ಯತೆ ಭಾವಿಸಬೇಡಿ. ಅದಿಷ್ಟೆಲ್ಲ ಹೇಳ್ತೀನಲ್ಲ ನಾನು, ಆ ಅದು ಎಲ್ಲ ಹೆಸರುಗಳು ಚೆನ್ನಾಗಿ ಗೊತ್ತು ನನಗೆ. ಯಾಕಂದ್ರೆ ಮೂಲೆ ಮೂಲೆ ತಿರುಗಿದ್ದೀನಿ, ನನಗೆ ಯಾರು ನನಗೆ ನನ್ನ ಅಭಿಮಾನಿಗಳಿದ್ದಾರೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಎಲ್ಲ ಫಿಲ್ಟರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಅಭಿಮಾನದಿಂದ ಕರೆದಿದ್ದಕ್ಕೆ ನಾನು ಬಂದಿದ್ದಿಲ್ಲಿ, ನಿಮ್ಮ ಅಭಿಮಾನಕ್ಕೆ ಒಂದು ಬೆಲೆ ಕೊಟ್ಟು ಕರೆದಿದ್ದೀನಿ. ಅದು ಹೊಸ ವರ್ಷದಲ್ಲಿ ಇವತ್ತು ಮನೆ ಹತ್ರ ಎಷ್ಟೋ ಜನ ಬೆಂಗಳೂರಲ್ಲಿ ಬಂದು ವಾಪಸ್ ಹೋಗಿದ್ದಾರೆ, ವಿಶ್ ಮಾಡಕ್ಕೆ ನಾನು ಸಿಕ್ಕಿಲ್ಲ ಯಾರಿಗೂ. ಆ ಇಲ್ಲಿ ಮೆಕ್ಯಾನಿಕ್ ಕರೆದ್ರಿಂದ ಅದು ನಮ್ಮ ಜನಾಂಗದ ಒಂದು ಇದು, ಅದು ಅಂಬೇಡ್ಕರ್ ಅವರ ಒಂದು ಕಾರ್ಯಕ್ರಮ ಅಂತೇಳಿ ನಾನು ಇಲ್ಲಿ ಬಂದಿದ್ದೀನಿ, ನಮ್ಮ ಜನಾಂಗದ ಕಾರ್ಯಕ್ರಮ ಅಂತ. ನಾನು ಗಂಟಾಘೋಷವಾಗಿ ಹೇಳ್ತೀನಿ, ಎಲ್ಲ ವೇದಿಕೆಯಲ್ಲಿ ಹೇಳ್ತೀನಿ, ನಮ್ಮ ಜನಾಂಗಕ್ಕೆ ಏನೇ ಇದ್ರೂ ಆದ್ಯತೆ ಕೊಡ್ಲೇಬೇಕು. ಯಾಕಂದ್ರೆ ನಾನು ಅಂಬೇಡ್ಕರ್ ಇಂದ ಅವರ ಒಂದು ಸಂವಿಧಾನದಿಂದ ನಾನು ಆ ಸವಲತ್ತುಗಳನ್ನ ಪಡೆದು ಆ ಫಲಾನುಭವಿಯಾಗಿ ನಾನು ಈ ಮಟ್ಟಕ್ಕೆ ಬಂದಿರೋದು. ಇಲ್ಲ ನಾನು ಎಲ್ಲಿ ಹಿಂಗಾಗ್ತಾ ಇದ್ದೆ? ನಾನು ಇಂಜಿನಿಯರ್ ಯಾಕೆ ಆಗ್ತಾ ಇಲ್ಲ, ಎಮ್ ಎಲ್ ಆಗ್ತಾ, ಮಿನಿಸ್ಟರ್ ಯಾಕೆ ಆಗ್ತಾ ಇಲ್ಲ? ಎಲ್ಲರೂ ಅಷ್ಟೇನೆ, ಸಂವಿಧಾನ ಇದೆಯಲ್ಲ, ಇದನ್ನ ಉಪಯೋಗಿಸ್ಕೋಬೇಕು. ಆಮೇಲೆ ಎಷ್ಟು ದಿವಸ ನಮ್ಮ ಮೀಸಲಾತಿ ಇರ್ತೋ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅದು ಜ್ಞಾಪಕ ಇರ್ಲಿ. ಇರೋಷ್ಟು ದಿವಸ ಸಂವಿಧಾನನ ಬಳಸ್ಕೊಂಡು ಮೀಸಲಾತಿಯನ್ನು ಉಪಯೋಗಿಸ್ಕೊಂಡು ನೀವು ಎಜುಕೇಶನ್ ಮುಂದೆ ಬರ್ಬೋದು, ಇಲ್ಲ ರಾಜಕೀಯವಾಗಾದ್ರೂ ಮುಂದೆ ಬರ್ಬೋದು. ನೀವು ಸುಮ್ಮನೆ ಇದ್ರೆ ಏನೂ ಆಗಲ್ಲ, ನಾವು ಪ್ರಯತ್ನ ಮಾಡಬೇಕು. ಎಲ್ಲರೂ ಅವರೇ ಕೊಡ್ತಾರೆ, ಅಂಬೇಡ್ಕರ್ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತಲ್ಲ, ಪ್ರಯತ್ನ ಮಾಡಬೇಕು, ಚೆನ್ನಾಗಿ ಓದಿ ಎಲ್ಲಾ ರಂಗದಲ್ಲೂ ನೀವು ಮುಂದೆ ಬರಬೇಕು. ಈಗ ಅಸ್ಪೃಶ್ಯತೆ ಅನ್ನೋದು ಪಟ್ಟಣಗಳಲ್ಲಿ ಇಲ್ಲ, ಹೆಚ್ಚಿಗೆ ಇದೆ, ಬಟ್ ಹಳ್ಳಿಗಾಡಲ್ಲಿ ಇನ್ನೂ ಅದು ಹೋಗಲ ಹೋಗಿಲ್ಲ. ಅಂದ್ರೆ ಅದು ಹೋಗಕ್ ಮೊದ್ಲೇನೆ ಮೀಸಲಾತಿನ ತೆಗೆಯುವಂತ ಸಂಚು ನಡೀತಾ ಇದೆ ಅಲ್ಲಿ ಡೆಲ್ಲಿಲಿ. ಅದಕ್ಕೆ ಆಸ್ಪದ ಕೊಡುವ ಹೋರಾ ದೊಡ್ಡ ಉಗ್ರ ಹೋರಾಟ ಮಾಡ್ಬೇಕು ನಾವೆಲ್ಲ ಆ ದೇಶಾದ್ಯಂತ. ಹಿಂಗೇನಾದ್ರು ಆದ್ರೆ ನಮ್ಮ ಅಸ್ಪೃಶ್ಯರಿಗೆ ಏನಾದ್ರು ತೊಂದರೆ ಆದ್ರೆ ಉಗ್ರ ಹೋರಾಟ ಅಂತಂದು ರೆಡಿ, ನಾನಂತೂ ಬೀದಿಗಿಳಿತೀನಿ. ಅದ್ರ ನಮ್ಗೆ ಇದೇ ತರ ನಮ್ಮಲ್ಲಿ ಎಲ್ರಿಗೂ ಅಷ್ಟೇ, ಎಲ್ಲಾ ಎಂ ಎಲ್ ಎಗಳು ಎಂ ಪಿಗಳಿಗೆಲ್ಲ ನಾನೇ ಹೇಳಿ ಮಾಡಿಸಿ ಉಗ್ರ ಹೋರಾಟ ಮಾಡೋಣ. ಆ ಕಾಲ ಬರಲ್ಲ ಅನ್ಕೊಂಡಿದ್ದೀನಿ, ಬಂದಾಗ ಮಾತ್ರ ರೆಡಿ ಇರಿ, ಪ್ರಾಣ ತ್ಯಾಗ ಮಾಡೋದು ಸರಿ. ಯಾಕಂದ್ರೆ ಎರಡು ಸಾವಿರದ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಈಗ ನಮ್ಮ ಭೀಮಾ ನದಿ ತೀರದಲ್ಲಿ ಗೊರೆಗಾಂವ್ ಅನ್ನೋ ಜಾಗದಲ್ಲಿ ಪೇಶ್ವೆಗಳು ಇಪ್ಪತ್ತೆಂಟು ಜನ ಪೇಶ್ವೆಗಳನ್ನ ಮೇಲೆ ಯುದ್ಧ ಮಾಡಿ ನಮ್ಮ ದಲಿತ ಜನಾಂಗದವರು ಗೆದ್ದಿದ್ದಾರೆ. ಸುಮಾರು ಜನ ತಲೆಯೆಲ್ಲ ಕಡಿದಿದ್ದಾರೆ. ಅಂದ್ರೆ ಐನು ಅಷ್ಟು ಗಟ್ಟಿ, ಐನೂರು ಜನ ಎಲ್ಲಿ, ಇಪ್ಪತ್ತೆಂಟು ಸಾವಿರ ಜನ ಎಲ್ಲಿ. ಅಂದ್ರೆ ನಮ್ಮವರು ನಮ್ಮ ದಲಿತರು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ, ಎಂತ ಸೋಲ್ಜರ್ಸ್ ಅನ್ನೋದನ್ನ, ಎಂತ ಯೋಧರು ಅನ್ನೋದನ್ನ ಅದನ್ನು ತೋರಿಸಿದ್ದಾರೆ. ಆ ಒಂದು ವಿಜಯೋತ್ಸವ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ನೀವೆಲ್ಲ ಗೊರಗಾಂವ್ನಲ್ಲಿ ಮಾಡಿದಂತ ಈ ಒಂದು ಆ ತರ ಯೋಧರಾಗಬೇಕು, ಪ್ರತಿಯೊಂದಕ್ಕೂ ನೀವು ನಿಂತ್ಕೋಬೇಕು ಕೆಚ್ಚೆದೆಯಿಂದ. ಅದ್ ನೀವು ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಈಗ ಈ ನಮ್ಮ ಅಂಬೇಡ್ಕರ್ ನಗರದಲ್ಲಿ ನಮ್ಮ ಮೆಕ್ಯಾನಿಕ್ಸ್ ಏನೋ ಬಹಳ ಪ್ರಯತ್ನ ಮಾಡಿದ್ರು ಸೈಟ್ಗಳು ಕೊಡಬೇಕು ಅಂತ. ನಾನೆಲ್ಲ ಮಾಡಿ ಅದು ರಾಜೀವ್ ಗಾಂಧಿ ಹೌಸಿಂಗ್ ಅಸೋಸಿಯೇಷನ್ಗೆ ಕಳಿಸಿದೆ, ಕಂಪ್ಯೂಟರ್ ಫೀಡ್ ಮಾಡಿ. ಅದ್ಯಾಕೆ ಇನ್ನೂ ಆಗ್ಲಿಲ್ಲ. ನಾನು ನಮ್ಮ ಎಂ ಎಲ್ ಎ, ನಿಮ್ಮ ಹಾಲಿ ಎಂ ಎಲ್ ಎ ಸಮೃದ್ಧಿ ಮಂಜುನಾಥ್ ನಾನೇ ಸ್ವತಃ ಮಾತಾಡ್ತೀನಿ. ನೋಡಪ್ಪ, ನಿನ್ ಕಾಲಾವಧಿ ಇದೆ, ನೀನ್ ಎಂ ಎಲ್ ಎ ಆಗಿದೀಯಾ, ನಮ್ಮ ಜನಗಳ ಓಟಿಂದ ನೀನ್ ಗೆದ್ದಿದೀಯಾ, ಅದ್ರಲ್ಲಿ ಅನುಮಾನ ಇಲ್ಲ. ಅಷ್ಟು ಓಟ್ ಬರ್ಬೇಕಂದ್ರೆ ನಮ್ಮ ಜನಗಳೆಲ್ಲ ಓಟ್ ಹಾಕಿದ್ದಾರೆ, ಅವ್ರಿಗೆ ನೀನು ಅಲ್ಲಿ ಸೈಟ್ಗಳು ಹಂಚಿ ಕೊಟ್ಬಿಡ್ಬೇಕು, ನಿನ್ ಜವಾಬ್ದಾರಿ ಅದು ಅಂತ ನಾನು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಪರ್ಸನಲ್ ಆಗಿ ನಾನು ಭೇಟಿ ಮಾಡಿ ಹೇಳ್ತೀನಿ, ಅದಾಗ್ಲೇಬೇಕು. ನನ್ನ ಕನಸು ಅದು, ಅದು ನನ್ನ ಕನಸು. ಬಹಳ ಒದ್ದಾಡಿದ್ದೀವಿ. ಮೆಕ್ಯಾನಿಕ್ಸ್ ಅದೇ ಅಲ್ಲಿ ರಸ್ತೆ ಇರ್ಲಿಲ್ಲ, ಅಲ್ಲಿ ಕುಡಿಯಕ್ಕೆ ನೀರಿರ್ಲಿಲ್ಲ, ವಿದ್ಯುತ್ ಶಕ್ತಿ ಪ್ರಭಾವ ಇತ್ತು, ಅಭಾವ ಇತ್ತು, ಎಲ್ಲ ಮಾಡಿದ್ದನ್ನೆಲ್ಲ ನಮ್ಮ ಮೆಕ್ಯಾನಿಕ್ ಕೇಳಿ. ಏನಪ್ಪಾ ಮೆಕ್ಯಾನಿಕ್, ಆ ಸ್ಮಶಾನ ಎಲ್ಲ ಮಾಡ್ಕೊಟ್ಟಿದ್ದೀನಿ. ಅದೇ ತರ ಎಲ್ಲೆಲ್ಲಿ ನಮ್ಮ ತೊಂದರೆ ಇದೆ, ಎಲ್ಲೆಲ್ಲಿ ಸ್ಮಶಾನಗಳಿಲ್ಲ, ತಹಸೀಲ್ದಾರ್ಗಳು ಎಲ್ಲ ಮಾಡಿದ್ದೀನಿ. ಎಲ್ಲ ಬಿಟ್ಟಿದ್ರು ಸಹ ಈಗಲೂ ಅಷ್ಟೇ ನಾನು ಮಾಜಿ ಮಂತ್ರಿ, ಮಾಜಿ ಎಂ ಎಲ್ ಎ ಈ ಜಾಗದಲ್ಲಿ, ಆಮೇಲೆ ನಮ್ದೇ ಕಾಂಗ್ರೆಸ್ ಗೌರ್ಮೆಂಟ್ ರೂಲಿಂಗ್ ಇರೋದ್ರಿಂದ ನಮ್ದು ನಡೆಯುತ್ತೆ. ನಾನು ಮಾತಾಡ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಏನೇ ತೊಂದರೆ ಇದ್ರೆ ನನ್ನ ಹತ್ರ ಬನ್ನಿ, ಎಂ ಎಲ್ ಎ ಹತ್ರನೂ ಹೋಗಿ, ಆಗಿಲ್ಲ ನನ್ನ ಹತ್ರನೂ ಬನ್ನಿ, ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ. ನಿಮ್ಮ ಕಷ್ಟ ಸುಖಗಳಿಗೆ, ನಿಮ್ಮ ನೋವು ನೊಲಿವಿಗೆ ನಾನು ಇದ್ದೇ ಇರ್ತೀನಿ ಅಂತ ಹೇಳ್ತಾ, ಇನ್ನೇನಾದ್ರೂ ಏನೋ ತೊಂದರೆಗಳಿದ್ರೆ ಯಾವುದೇ ಇದರಿಂದ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮಲ್ಲಿ ದರ್ಜ ದೌರ್ಜನ್ಯ ಮಾಡ್ತಾರೆ ಅಂತ ಕೇಸಲ್ಲಿ ತಗೊಂಬನ್ನಿ, ನಾನು ನೇರವಾಗಿ ಮಾತಾಡ್ತೀನಿ. ಯಾಕಂದ್ರೆ ವಿನಾಕಾರಣ ನಮ್ಮವ್ರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಹಳ್ಳಿಗಳಲ್ಲಿ, ಅದಾಗಬಾರ್ದು. ಈಗ ಕಡಿಮೆ ಆಗಿದೆ. ನಾನಿದ್ದಾಗಂತೂ ಮಾಡಕ್ ಯಾರು ಬಿಡ್ತಾ ಇರ್ಲಿಲ್ಲ. ಪೊಲೀಸ್ ಹೇಳಿದ್ರು ಹಂಗೇನಾದ್ರೂ ಒದ್ದು ಒಳಗಡೆ ಹಾಕಿ ಅಂತ, ಅದಾಗಬಾರ್ದು. ಆಮೇಲೆ ಇದು ಅನ್ಟಚಬಲ್ ಕೇಸ್ ಇದೆಯಲ್ಲ, ಅಟ್ರಾಸಿಟಿ ಕೇಸು, ಅದು ಹಾಕ್ಲೇಬಾರ್ದು. ನಾನು ಗಮನ ತರದೆ ಅಂತ ಅದನ್ನು ಅಷ್ಟೇ ನಾವು ದುರುಪಯೋಗ ಪಡಿಸ್ಕೊಂಡಿಲ್ಲ, ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಎಲ್ಲ ನಿಮ್ಗೆ ಗೊತ್ತಿದೆ. ಆ ತರ ನಾನು ಐದು ವರ್ಷ ಆಡಳಿತ ಮಾಡಿದ್ದೀನಿ. ನಿಮ್ ಸಹಕಾರ ಸಹಾಯ, ನಮ್ಮ ಜನಾಂಗ ಸರ್ಕಾರ, ಎಲ್ಲಾ ಜನಾಂಗದ ಸಹಕಾರ ನನ್ಗಿತ್ತು, ಇಲ್ಲ ಅಂತಲ್ಲ. ಅದರಲ್ಲೂ ನನ್ನ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೀವು, ನಾನು ಇವರು ಬಿಟ್ಟೋದ್ರೂ ನನ್ನ ಇಟ್ಕೊಂಡಿದ್ರಲ್ಲ ಈ ಪ್ರೀತಿ ವಿಶ್ವಾಸ, ಅದಕ್ಕೆ ನಾನು ಬಹಳ ಆಭಾರಿಯಾಗಿದ್ದೀನಿ. ನಮ್ಮವರು, ನಮ್ಮ ಜನಾಂಗದವ್ರು ಪ್ರತಿಯೊಬ್ಬರು ನಮ್ಮ ಜನ ಎಲ್ಲ ಮಾತಾಡ್ತಾರೆ, ಎಲ್ಲಾ ಲೀಡರ್ಗಳು ನನ್ಗೆ ಮಾತಾಡ್ತಾ ಇರ್ತಾರೆ. ಮೊದ್ಲು ಮಾತಾಡೋದಕ್ಕಿಂತಲೂ ಈಗ ನಾನು ಊರು ಬಿಟ್ಟೋದ್ಮೇಲೆ ಎಲೆಕ್ಷನ್ ನಿಲ್ದೇ ಕಾರಣಾಂತರಿಂದ ಅಲ್ಲಿ ಹೋದೆ ಏನೋ ಆಯ್ತು, ಈಗ ಜಾಸ್ತಿ ಜನ ನನ್ನ ಅಂತ ಮಾತಾಡೋದು, ಚೆನ್ನಾಗಿದ್ದೀರಾ ಸರ್, ಬಾಗುಂಡಾರ, ವಸ್ತಾರ, ಒಚ್ಚಣ್ಣ, ಮೀರೆ ಉಂಡಾಲ್ಸುಂಡೆ ಹಿಂಗೆಲ್ಲ ಮಾತಾಡ್ತಾರೆ. ಆಯಾ వస్తాను వస్తాను టైం రాని ಅಂತ ಹೇಳಿದ್ದೀನಿ. ಏನ್ ಹೇಳಿದ್ ನಾನು? ఎవడు వచ్చేకేలేదప్పా, దానికి టైం రావాలా, ఆమె చూస్తాము ಅಂತ. ఏం సార్ పోయిస్త్రీ యోగి చెప్పేది, ఎన్ జనానికి చెప్పేది నేను, నాకేం పోలా అని చెప్పి పోయిస్ని అంతే. కానీ సార్ పోకూడదు ఇండి ಅಂತ ಏನೇನೋ ಹೇಳ್ತಾರೆ ಅವರು. ಅವ್ರು ಹೇಳೋದು ಒಳ್ಳೇದಕ್ಕೆ. ಹಿಂಗಾಗಿ ನಮ್ಮ ಜನ, ನಮ್ಮ ತೆಲುಗು ಮಾತಾಡೋ ಭಾಷಿಕರು ಇರ್ಬೋದು, ಕನ್ನಡದವ್ರು ಇರ್ಬೋದು, ನಾವೆಲ್ಲ ಅಣ್ಣ ತಮ್ಮಂದಿದ್ದಂಗೆ. ಆ ಓ ಈಗ ನೋಡಪ್ಪ, ಈಗ ಸಲಾರ್ ಸಿನಿಮಾ ಬಂತು, ಆ ತರ ಸಲಾರ್, ಬಾಹುಬಲಿ, ಇವೆಲ್ಲ ಯಾರು? ಅದರಲ್ಲಿ ದಲಿತರು ಕಟ್ಟಪ್ಪ, ಇವರೆಲ್ಲ ದಲಿತರು. ಕಟ್ಟಪ್ಪ ಇದೆ ಬಾಹುಬಲಿಲಿ, ದಲಿತನಾಗಿರೋನು ಕಟ್ಟಪ್ಪ ಯಾವ್ದೋ ಒಂದು ಸ್ಟೋರಿಯಲ್ಲಿ, ಅದನ್ನ ತಗೊಂಬಂದು ಈ ಬಾಹುಬಲಿಗೆ ಹಾಕೊಂಡ್ಬಿಟ್ರು ಕಟ್ಟಪ್ಪನ. ನಮ್ಮನವನು ಕಟ್ಟಪ್ಪ, ನಮ್ಮವನು, ಅವನು ಬಾಹುಬಲಿಗಿಂತ ಗಟ್ಟಿಗ ಅಂತೆ. ಆದ್ರೆ ಹೀರೋ ಹೀರೋನೇ ಪ್ರಭಾಸು, ಅರ್ಥ ಆಯ್ತಾ?
ಮಗಧೀರದಲ್ಲಿ ಕಾಲಭೈರವ ಇದ್ದಾನಲ್ಲ, ಅವನು ನಮ್ಮವನೇ ದಲಿತ. ಇವೆಲ್ಲ ತಿಳ್ಕೋಬೇಕು ಇಷ್ಟಲಿ ನಾವು ನಮ್ಮವ್ರು ಎಷ್ಟು ಸ್ಟ್ರಾಂಗ್ ಅಂತ. ನಾವು ಮನ್ಸು ಮಾಡಿದ್ರೆ ಒಂದು ದೊಡ್ಡ ಸೈನ್ಯನೇ ಕಟ್ಬೋದು, ಯಾರನ್ನ ಬೇಕಾದ್ರೆ ಎದುರಿಸ್ಬೋದು. ಅಂದ್ರೆ ಒಳ್ಳೇದಕ್ಕೆ, ಸುಮ್ಮನೆ ದೌರ್ಜನ್ಯ ಮಾಡೋಕ್ಕಲ್ಲ, ಒಳ್ಳೆಗೆ. ನಮ್ಗೇನೋ ತೊಂದರೆಗಳಾದಾಗ ನಾವೆಲ್ಲ ಬೀದಿಗಿಳಿಬೇಕು, ನಾವು ಹೋರಾಟ ಮಾಡ್ಬೇಕು. ಅಂಬೇಡ್ಕರ್ ಹೋರಾಟ ಮಾಡಿಲ್ಲ ಅಂದ್ರೆ ಎಲ್ಲಿ ನಾವು ಇಲ್ಲಿ ಇರ್ತಾ ಇರಲಿಲ್ಲ, ಯಾರು ಇರ್ತಾ ಇರಲಿಲ್ಲ, ಈ ಪೊಸಿಷನ್ ಅಲ್ಲಿ ಯಾರು ಇರ್ತಾ ಇಲ್ಲ. ಈಗ ತಗೊಳ್ಳಿ, ನಮ್ಮವರೆಲ್ಲ ಎಲ್ಲ ಗ್ರಾಜುಯೇಟ್ಸ್ ಸ್ಟೇಜ್ ಮೇಲೆ ಇರೋದೆಲ್ಲ ನಮ್ಗೆ ಗೊತ್ತಿದ್ದಂಗೆ ಎಲ್ಲ ವಿದ್ಯಾವಂತರೇ, ಎಲ್ಲ ಒಳ್ಳೆ ವಿದ್ಯೆ ಬುದ್ಧಿ ಎಲ್ಲ ಕಲ್ತಿರೋ, ಪ್ರಪಂಚ ಜ್ಞಾನ ಇದೆ, ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದಾರೆ. ನಮ್ಮವ್ರು ಯಾರೇ ಆಗ್ಬೋದು. ಆದರೆ ನನ್ಗೊಂದು ಆಸೆ ಅಂದ್ರೆ ಇಲ್ಲಿ ನಮ್ಮ ಜನಾಂಗದ ಐವತ್ತು ಸಾವಿರ ಜನ ಜನಸಂಖ್ಯೆ ಇದೆ ಇದೆ ಅದು ಬಹಳ ಖುಷಿ ನನಗೆ. ಇಷ್ಟು ಜನ ಇದ್ಕೊಂಡು ನನ್ನೊಂದು ಗಲಾಟೆ ಗದ್ದಲ ಇಲ್ದಂಗೆ ನೋಡ್ಕೊಂತಾರೆ. ಮುಂದೆ ಏನು ತೊಂದರೆ ಆಗ್ಬಾರ್ದು, ನಮ್ಮವರು ಅನುಕೂಲವಾಗಿರ್ಬೇಕು, ಎಲ್ಲ ಸವಲತ್ತುಗಳು ಪಡ್ಕೊಳ್ಳಿ. ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಅನೇಕ ಯೋಜನೆಗಳು ಬಂದಿದೆ. ಈಗ ಶಕ್ತಿ ಯೋಜನೆ ಇರ್ಬೋದು, ಆಮೇಲೆ ನಮ್ಮ ಹೆಣ್ಮಕ್ಳಿಗೆ ಮೂರ್ ಸಾವಿರ ಕೊಡ್ತಾರಲ್ಲ, ಎರಡ್ ಸಾವಿರ ಅದು, ಆಮೇಲೆ ಅನ್ಎಜುಕೇಟೆಡ್ ಅಲ್ಲ ಎಜುಕೇಟೆಡ್ ಅನ್ಎಂಪ್ಲಾಯ್ ಅನ್ಎಂಪ್ಲಾಯ್ಸ್ ಯೂತ್ಗೆ ಮೂರ್ ಸಾವಿರ ಯುವನಿಧಿ, ಆಮೇಲೆ ಒಂದೂವರೆ ಸಾವಿರ ಡಿಪ್ಲೊಮಾ ಹೋಲ್ಡರ್ಸ್ಗೆ, ಇವೆಲ್ಲ ನೀವು ಪಡ್ಕೋಬೇಕು. ಅದೇ ಶಕ್ತಿ ಯೋಜನೆ, ಬಸ್ ಸಂಚಾರ. ಸೊ ಇವೆಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಆಮೇಲೆ ನನ್ನಿಂದ ಏನಾದರೂ ನೀವು ಸಹಾಯ ಬಯಸಿದ್ರೆ ಯಾವುದೇ ರೀತಿಯಲ್ಲಿ ಇರ್ಬೋದು, ಏನೇ ಕಷ್ಟಗಳು ಬಂದಾಗ ನನ್ನ ಫೋನ್ ನಂಬರ್ ಇಟ್ಕೊಳ್ಳಿ. ಯಾರು ಯಾರು ಬೇಕಾದ್ರೂ ಇಪ್ಪತ್ನಾಲ್ಕು ಗಂಟೆ ಮಾತಾಡ್ಬೋದು, ನಾನು ಮಾತಾಡ್ತೀನಿ, ನಿಮ್ ಕಷ್ಟಗಳು ನಾನು ಸ್ಪಂದಿಸ್ತೀನಿ. ಮೊದಲು ನಾವು ನಮ್ಮ ಜನಾಂಗದ ಯೋಗಕ್ಷೇಮ, ಯಾಕಂದ್ರೆ ಹಿಂದುಳಿದವರು ನಾವು, ಮುಂದೆ ಬರೋದೇ ನಮ್ಮ ಧ್ಯೇಯ. ಅದಕ್ಕೆ ಏನೆಲ್ಲ ಬೇಕು ಸಹಾಯ ನಾನು ಮಾಡ್ತೀನಿ. ಆಮೇಲೆ ಮುಂದಿನ ಕಾರ್ಯಕ್ರಮಗಳು ಏನಾದರೂ ಈ ತರ ಇದ್ದಾಗ ಮುಖ್ಯವಾದ ಕಾರ್ಯಕ್ರಮಗಳನ್ನ ನಮ್ಮ ಮುಖಂಡರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನೀವು ಕರೀರಿ, ನಾನು ಫ್ರೀ ಆಗಿದ್ದಾಗ ನಿಜವಾಗ್ಲೂ ಬರ್ತೀನಿ. ನಾನು ಬಹಳ ಸಂತೋಷ ಬಂದು ಇಂಥ ಕಾರ್ಯಕ್ರಮಗಳು ಭಾಗವಹಿಸೋದು. ಇದೇ ಕಾರ್ಯಕ್ರಮ ಎರಡು ವರ್ಷದ ಮುಂದೆ ಡಿ ವಿ ಜಿ ಇದರಲ್ಲಿ ನಾನು ಮಾತಾಡಿದ್ದೆ ಈ ಗಡಿಭವನದಲ್ಲಿ. ಇದು ಎರಡನೇ ಸಾರಿ ನಾನು ಬಂದಿರೋದು. ಮುಂದಿನ ದಿನಗಳಲ್ಲಿ ಯಾವುದೇ ಯೋಜನೆಗಳಿರಲಿ ಅದನ್ನ ಜಾರಿಗೆ ತರುವಂತದ್ದು ಸರ್ಕಾರದ ಕರ್ತವ್ಯ ಹೆಂಗೇನೋ ಆ ತರ ಕಾರ್ಯಕ್ರಮಗಳು ಅಟೆಂಡ್ ಆಗೋದು ನನ್ನ ಕರ್ತವ್ಯ. ನಾನು ಬರ್ತೀನಿ ಅಂತ ಹೇಳ್ತಾ ನಿಮ್ ಮಾತು ಕೊಟ್ಟು ನಾನು ನನ್ನ ಮಾತು ಮುಗಿಸ್ತೀನಿ. ಈ ದೇವ್ರ ಒಂದು ಹೊಸ ವರ್ಷ ಶುಭಾಶಯಗಳು ಮತ್ತೆ ಕೋರ್ತಾ ನಾ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಉತ್ತಮ.